ಲೇಡಿ ಸೂಪರ್ ಸ್ಟಾರ್ ರಚಿತಾ ರಾಮ್ ಮೇಡಮ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಎಲ್ಲ ಹಿರಿಯರಿಗೆ ನನ್ನ ನಮಸ್ಕಾರಗಳು ಮಾಧ್ಯಮದವ್ರಿಗೆ ನನ್ನ ನಮಸ್ಕಾರ ನನ್ನ ಪ್ರೀತಿಯ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು ಹಾಗೆ ನನ್ನ ತಂಡದಲ್ಲಿ ಇರೋ ಪ್ರತಿಯೊಬ್ಬರು ನನ್ನ ನಮಸ್ಕಾರ ே மாடத்தேஸ்க்கொட் எல்லாம் சேரி கூகணு ವೇದಿಕೆ ಮೇಲೆ ಬಂದಂಥ ಪ್ರತಿಯೊಬ್ಬರಿಗೂ ಮಾತಾಡ್ತಿರ್ಬೇಕಾದ್ರೆ ಸ್ವಲ್ಪ ಶಿವರಿಂಗ್ ಅನಿಸ್ತಿತ್ತು ಹಾಗೆ ಏನು ಮಾತಾಡಬೇಕು ಅಂತ ಅನಿಸ್ತಿತ್ತು ಇವಾಗ ನನಗೂ ಅದೇ ಫೀಲ್ ಆಗಿರೋದು ಬಂದ ತಕ್ಷಣ ಭಯ ಆಗ್ತದೆ ಏನು ಮಾತಾಡೋಣ ಅಂತ ಬಟ್ ಖುಷಿ ಆಯ್ತು ನನಗೆ ಈ ಒಂದು ಸಿನಿಮಾದಲ್ಲಿ ನಾನು ಆಗಿದ್ದೀನಿ ಅಂತ ಹೇಳೋದಕ್ಕೆ ಆ್ಯಂಡ್ ಲ್ಯಾಂಡ್ಲಾರ್ಡ್ ಸಿನಿಮಾ ನನ್ನ ನನಗೆ ಫಸ್ಟು ಈ ಒಂದು ಅಪ್ರೋಚ್ ಅಂತ ಬಂದಾಗ ಆ ಕತೆ ಕತೆ ಹೇಳೋಕ್ಕಿಂತ ಮುಂಚೆ ನನಗೆ ಜಡೇಶ್ ಸರ್ ಹೇಳಿದ್ರು ಇದು ಒಂದು ಆ ತುಂಬಾನೇ ವಿಭಿನ್ನವಾಗಿರುವಂತಹ ಪಾತ್ರ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಮಾಡ್ತಿರೋ ಒಂದು ಪಾತ್ರ ಇದು ಅಂತ ಅಲ್ಲೇ ನನಗೆ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು ಅದಾದ್ಮೇಲೆ ನನಗೆ ಒಂದು ಮಾತು ಹೇಳ್ತಾರೆ ಹದಿನೆಂಟು ವರ್ಷದ ಮಗಳಿಗೆ ನಿಮ್ ತಾಯಿ ಆಗಿರ್ತೀರಾ ಈ ಸಿನಿಮಾದಲ್ಲಿ ಅಂತ ಅದು ನನಗೆ ಫಸ್ಟ್ ಸ್ಟ್ರೈಕ್ ಆಗಿದ್ದು ಈ ಸಿನಿಮಾ ನರೇಷನ್ ನಾನು ಸಂಪೂರ್ಣವಾಗಿ ತಗೋಬೇಕು ಅಂತ ಸಿನಿಮಾ ಕತೆ ಎಲ್ಲ ಡೈರೇಷನ್ ಆದ್ಮೇಲೆ ನನಗೆ ಆ ಮೈ ಜುಮ್ ಅನ್ಸ್ತಿತ್ತು ಬಿಕಾಸ್ ಪ್ರತಿ ಒಂದು ಕತೆ ಕೂಡ ನನಗೆ ಈ ಕತೆ ಕೇಳ್ತಿರ್ಬೇಕಾದ್ರೆ ಈಗ ನನ್ನ ವಿಜುಲೈಸೇಷನ್ ಅಲ್ಲಿ ನನಗೆ ಕನೆಕ್ಟ್ ಆದ್ರು ಒಂದ್ ನಿಮಿಷ ಕಲ್ಲಟೆ ಮಾಡ್ಬೇಡಿ ದಯವಿಟ್ಟು ಅವ್ರು ಮಾತಾಡ್ತಿದಾರಲ್ವಾ ಸ್ವಲ್ಪ ಹಿಂದೆ ಹೋಗಿ ನನ್ನ ವಿಜ್ ವಿಜುವಲೈಸೇಷನ್ ಅಲ್ಲಿ ನನಗದು ಕನೆಕ್ಟ್ ಆದರೆ ಮಾತ್ರ ಆ ಸಿನಿಮಾದಲ್ಲಿ ನಾನು ಮಾಡಿರ್ತೀನಿ ಅಂತ ಆ ಸಿನಿಮಾ ನನಗೆ ಹತ್ರ ಆಗಿದೆ ಆ ಸಿನಿಮಾ ನಾನು ಮಾಡ್ತಿದ್ದೀನಿ ಅಂತ ಬಟ್ ಈ ಸಿನಿಮಾ ನನಗೆ ಕತೆ ನರೇಶನ್ ಆದ ಮೇಲೆ ನನಗೆ ತುಂಬಾ ಇಷ್ಟ ಆಯಿತು ಜೊತೆಗೆ ನಾನು ನನ್ನ ಹುಟ್ಟದಪ್ಪ ದಿನ ನಾನು ಹೇಳಿದೆ ಅನ್ಸುತ್ತೆ ಇಬ್ರು ವ್ಯಕ್ತಿಗಳಿಗೆ ನಾನು ಈ ಒಂದು ಪಾತ್ರದ ಬಗ್ಗೆ ಹೇಳಿದೆ ಈ ಥರ ಒಂದು ತುಂಬ ಎಕ್ಸೈಟಿಂಗ್ ಕ್ಯಾರೆಕ್ಟರ್ ಬಂದಿದೆ ಒಂದು ದರ್ಶನ್ ಸರ್ಗೆ ಹಾಗೆ ಇನ್ನೊಂದು ಲೋಕೇಶ್ ಕನಕ ಅಂತ ನನಗೆ ಚಾಲೆಂಜಿಂಗ್ ಆಗಿ ಇತ್ತು ಈ ಸಿನಿಮಾ ಮೊದಲೇ ದಿನ ನನಗೆ ಒಂದು ನಿಮಿಷ ಪ್ಲೀಸ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನನಗೋಸ್ಕರ ದಯವಿಟ್ಟು ಒಂದು ನಿಮಿಷ ದಯವಿಟ್ಟು ದಯವಿಟ್ಟು ಅವರು ಅವ್ರು ಮಾತಾಡ್ತಾ ಮುಗಿಸ್ಬಿಡ್ಲಿ ಅವ್ರು ಮಾತಾಡ್ ಮುಗಿಸ್ಲಿ ಇಲ್ಲ ಅಂದ್ರೆ ಅವ್ರು ಅವ್ರು ಮಾತಾಡ್ತಿರುವಾಗ ಅವ್ರಿಗೆ ಒಂದ್ ಚೂರು ಅನುವು ಮಾಡ್ಕೊಡೋದು ಅವ್ರಿಗೆ ನಾವು ಕೊಡೋ ಅಂತ ಅವ್ರ ದಯವಿಟ್ಟು ಒಂದ್ ಇಟ್ಸ್ ಎ ರಿಕ್ವೆಸ್ಟ್ ರಿಕ್ವೆಸ್ಟ್ ಮಾಡ್ತದೆ ದಯವಿಟ್ಟು ಅವ್ರ ಮಾತು ಮುಗಿಸ್ಬಿಡ್ಲಿ ನಾನು ಮಾತಾಡ ಮುಗಿಸದ್ ಮೇಲೆ ಎಲ್ಲರೂ ಸೇರಿ ಎಲ್ಲರ ಹೆಸರು ಹೋಗೋಣ ಸರಿನಾ ನಿಮಿಷ ನಿಮಿಷ ಮುಗಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹೋಗ್ಲಾ ಅಂದ್ರೆ ಇಲ್ಲೇ ಲೈಟ್ ಒಂದ್ ನಿಮಿಷ ಸೊ ಹಾಗೆ ಒಂದ್ ನಿಮಿಷ ಈ ಸಿನಿಮಾ ಹಂಗೆ ನನ್ನ ಜರ್ನಿ ಸ್ಟಾರ್ಟ್ ಆಗಿರೋದು ಅಂಡ್ ಮೊದಲನೇ ದಿನ ಸತ್ಯವಾಗ್ಲು ಹೇಳ್ತೀನಿ ಪಾತ್ರ ಮೇಕಪ್ ಹಾಕೊಂಡು ಫೋಟೋಶೂಟ್ ಅಲ್ಲಿ ಎಲ್ಲ ಚೆನ್ನಾಗಿತ್ತು ನಮ್ಗೆ ನನ್ನ ಪಾತ್ರ ನನ್ನ ಲುಕ್ ಅಂಡ್ ಇನ್ಫ್ಯಾಕ್ಟ್ ವಿಜಿಯವ್ರೊಟ್ಟಿಗೆ ಇದು ನನ್ನ ಎರಡನೇ ಸಿನಿಮಾ ನಮ್ಮ ಇಬ್ಬರ ಕಾಂಬಿನೇಷನ್ ಒಂದು ಇದು ಜಾನಿ ಜೌನಿ ಎಸ್ ಪಾದಲ್ಲಿ ತುಂಬಾ ಗ್ಲಾಮರಸ್ ಆಗಿ ವೆರಿ ಕಮರ್ಷಿಯಲ್ ತುಂಬಾ ಹ್ಯೂಮರ್ ಇರುವಂತಹ ಒಂದು ಸಿನಿಮಾ ಅದ್ ಆದ್ಮೇಲೆ ಲ್ಯಾಂಡ್ ಲಾಟ್ ನಮ್ಮಿಬ್ಬರನ್ನ ಫಸ್ಟ್ ನಾ ಫೋಟೋಶೂಟ್ ಅಲ್ಲಿ ನೋಡಿದಾಗ ಹೀ ವಾಸ್ ವೆರಿ ಥ್ರಿಲ್ ತುಂಬಾನೇ ಆಯ್ತು ಈ ಪಾತ್ರ ನನಗೆ ಗೊತ್ತಿಲ್ಲ ನೀನ್ ನನಗೆ ಒಪ್ಕೊಂಡಾದ್ಮೇಲೆ ನನಗೆ ಖುಷಿ ಆಯ್ತು ದಟ್ ಯಾ ಪ್ಲೇಯಿಂಗ್ ದ ಕ್ಯಾರೆಕ್ಟರ್ ನೀವು ಒಪ್ಕೊಂಡಿದ್ದು ಅದಾದ್ಮೇಲೆ ಲುಕ್ ಅಲ್ಲಿ ಗೆಟ್ ಅಪ್ ಅಲ್ಲಿ ನೋಡ್ತಿರೋದು ನನಗೆ ತುಂಬಾ ತುಂಬಾ ಖುಷಿ ಇದೆ ಸೊ ವೆಲ್ಕಮ್ ಟು ಅವರ್ ಟೀಮ್ ಅಂತ ನನಗೆ ತುಂಬಾ ಚೆನ್ನಾಗಿ ವೆಲ್ಕಮ್ ಮಾಡಿದ್ರು ಆ್ಯಂಡ್ ವೆಲ್ಕಮ್ ಟು ಅವರ್ ಇಂಡಸ್ಟ್ರಿ ಆ ಸರ್ ಫೋಟೋ ಶೂಟ್ ಅಲ್ಲಿ ನಮ್ಮ ಮೂರು ಜನ ಕಾಂಬಿನೇಷನ್ ಅಹ್ ನನ್ನ ಸ್ವಂತ ಮಗಳು ತರನೇ ಕಾಣಿಸ್ತಿದ್ರು ತಂಗ್ಗೆ ನಮ್ಗೆ ಇಬ್ರು ಕುತ್ಕೊಂಡಾಗ ನಾನು ವಿಜಯವ್ರು ಹಾಗೆ ನಮ್ಮ ಹಿಂದೆ ಅವರ ಮಗಳು ಇದ್ರು ಸೊ ಫ್ರೇಮ್ ಅಲ್ಲಿ ಇಟ್ ವಾಸ್ ಲೈಕ್ ಪರ್ಫೆಕ್ಟ್ ತುಂಬಾ ಚೆನ್ನಾಗಿ ಅನ್ಸುತ್ತೆ ಫ್ರೇಮ್ ನೋಡ್ತಿರ್ಬೇಕಿದ್ರೆ ಬಟ್ ಶೂಟಿಂಗ್ ಮೊದಲನೇ ದಿನ ನಾನು ಇದನ್ನ ಗೇವ್ ಅಪ್ ಮಾಡ್ತಿದ್ದೆ ನಾನು ಮಾಡಲ್ಲ ಈ ಸಿನಿಮಾ ಬಟ್ ಯಾಕೆ ಅಂದರೆ ಆ ಒಂದು ಭಾಷೆ ಕೋಲಾರ್ ಅಲ್ಲಿ ಇರುತ್ತೆ ನನಗೆ ಅದು ತುಂಬಾ ಕಷ್ಟ ಆಯಿತು ಅದನ್ನು ತಗೊಳೋದಕ್ಕೆ ಇನ್ಫ್ಯಾಕ್ಟ್ ನನ್ನ ಎಂಟೈರ್ ಡೈರೆಕ್ಷನ್ ಗೆ ನಾನು ತುಂಬ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ನಿಮ್ಗೆ ಎಲ್ರಿಗೂ ಫಾರ್ ಎವರ್ ಥ್ಯಾಂಕ್ ಯು ವಾಟ್ ಎವರ್ ಕ್ರೆಡಿಟ್ಸ್ ನನಗೆ ಈ ಸಿನಿಮಾದಲ್ಲಿ ಏನೇ ಬಂದಿದ್ರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹಾಗೆ ವಿಜಿ ಸರ್ಗೆ ನಾನು ಈ ಒಂದು ಕ್ರೆಡಿಟ್ಸ್ ಕೊಡೋಕೆ ಇಷ್ಟಪಡ್ತೀನಿ ನಾನು ನನ್ನ ಶೂಟಿಂಗ್ ಟೈಮಲ್ಲಿ ಇವರಿಬ್ರು ಸಹ ತುಂಬಾ ಸಪೋರ್ಟಿವ್ ಆಗಿದ್ರು ಸೊ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ವಿಜಿ ಅವರೇ ಹಾಗೆ ಆ್ಯಂಡ್ ಫಸ್ಟ್ ಡೇ ಹೇಳಲ್ಲ ನಾನು ಫಸ್ಟ್ ಡೇ ನಾನು ಇದನ್ನು ಗಿವ್ ಅಪ್ ಮಾಡಿದೆ ನನ್ನ ನಾನು ಮಾಡೋ ತುಂಬಾ ಕಷ್ಟ ಆಗ್ತದೆ ಫಿಸಿಕಲ್ ಸ್ಟ್ರೆಸ್ ಅನ್ನೋದಕ್ಕಿಂತ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆ ಪದಗಳು ಹಾಗೆ ಬರಬೇಕು ತುಂಬಾ ಕಷ್ಟ ಆಯ್ತು ಬಟ್ ಎರಡನೇ ದಿನಕ್ಕೆ ನಾನು ಅನಿಸ್ತು ನನಗೆ ಒಬ್ಬ ಕಲಾವಿದೆ ಆಗಿ ಪ್ರತಿಯೊಂದು ಪಾತ್ರನೂ ಚಾಲೆಂಜಿಂಗ್ ಆಗಿ ತಗೊಳ್ಲೇಬೇಕಾಗುತ್ತೆ ಹಾಗೆ ಇದನ್ನು ನಾನು ತುಂಬಾ ಚಾಲೆಂಜಿಂಗ್ ಆಗಿ ತಗೊಂಡಿದ್ದೀನಿ ಮಾಡ್ಲೇಬೇಕು ಐ ಥಿಂಕ್ ನಾನು ಮಾಡಿಲ್ಲ ಅಂದರೆ ಇದು ನನಗೇನೆ ಅದು ಒಂಥರ ಅವಮಾನ ಅಂತ ಅನಿಸ್ತು ಸೆಕೆಂಡ್ ಡೇ ಇಂದ ನಾನು ಬ್ಯಾನಿಟಿಂದ ಆಚೆ ಬರ್ತಾನೆ ಐ ಡೋಂಟ್ ನೋ ಯಾವುದೋ ಒಂದು ಎನರ್ಜಿ ಹೆಂಗಿತ್ತೋ ಹಿಂಗ ಅನಿಸ್ತೋ ನನಗೆ ಗೊತ್ತಿಲ್ಲ ಇಲ್ಲ ಇವ್ರು ಕೊಟ್ಟಂತ ನನ್ನ ಎಂಟೈರ್ ತಂಡ ಕೊಟ್ಟಂತ ಸಪೋರ್ಟ್ ನನಗೆ ಈ ಒಂದು ಪಾತ್ರ ತುಂಬಾ ಅಚ್ಚುಕಟ್ಟಾಗಿ ಬಂದಿದೆ ಅಂತ ನಾನು ಕೇಳ್ಪಟ್ಟೆ ನನಗೆ ಇನ್ನು ನಾನು ನೋಡಿಲ್ಲ ಸಿನಿಮಾನ ಬಟ್ ಈ ಒಂದು ಸಿನಿಮಾ ನನ್ನ ಕರಿಯರ್ ಅಲ್ಲಿ ಬುಲ್ಬುಲ್ ಆದ್ಮೇಲೆ ಈ ಸಿನಿಮಾ ಆಯುಷ್ಮಾನ್ ಭವ ಇಲ್ಲ ನಮ್ಮ ಮಾನ್ಸೂನ್ ರಾಗ ಪುಷ್ಪ ಕಭಿಮಾನ ಹಲವಾರು ಸಿನಿಮಾಗಳ ಜೊತೆ ಈ ಸಿನಿಮಾ ನನ್ನ ಜೀವನದಲ್ಲಿ ನನ್ನ ವೃತ್ತಿ ಜೀವನದಲ್ಲಿ ತುಂಬಾನೇ ಮುಖ್ಯ ಆಗತ್ತೆ ಈ ಒಂದು ಪಾತ್ರ ನನಗೆ ತುಂಬಾನೇ ಇಷ್ಟ ಆಗಿರುವಂತ ಪಾತ್ರ ಅಂಡ್ ಈ ಸಿನಿಮಾದಲ್ಲಿ ಸಿನಿಮಾ ನನ್ನ ಪಾತ್ರದ ಹೆಸರು ಹೇಳ್ಬೋದಾ ಚನ್ನಾಗಿತ್ತು ಸಿನಿಮಾ ನಾವು ಶೂಟಿಂಗ್ ಮಾಡಬೇಕಾದ್ರೆ ಇನ್ನೂ ಹಲವಷ್ಟು ಕಾರ್ಯಕ್ರಮಗಳಿದೆ ಎಲ್ಲ ಒಂದೇ ದಿನ ಹೇಳ್ಬಿಟ್ರೆ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮದಲ್ಲಿ ಇದ್ದಾಗ ನನ್ಗೆ ವೇದಿಕೆ ಮೇಲೆ ಕರೆದ್ರೆ ಕಷ್ಟ ಆಗತ್ ನನಗೆ ಮಾತಾಡೋದಕ್ಕೆ ಎಲ್ಲಾ ಇವತ್ತು ಮುಗಿಸಿದ್ರೆ ಸೊ ಒಂದಷ್ಟು ವಿಷಯಗಳನ್ನ ನಾನು ಇಟ್ಕೊಂಡಿರ್ತೀನಿ ಬಟ್ ಈ ಸಿನಿಮಾ ಜರ್ನಿ ಹೇಗ್ ಸ್ಟಾರ್ಟ್ ಆಯ್ತು ಅಂತ ನಾನು ನಿಮಗೆ ಎಲ್ರಿಗೂ ತಿಳಿಸಿದ್ದೇನೆ ಅಂಡ್ ಆಲ್ ದ ವೆರಿ ಬೆಸ್ಟ್ ನಮ್ಮ ಸಿನಿಮಾ ಲ್ಯಾಂಡ್ ಲಾರ್ಡ್ ಮೂರನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ಸಿನಿಮಾ ರಿಲೀಸ್ ಆಗ್ತಿದೆ ಸರ್ ಅವರ ಬರ್ತ್ಡೇ ವೀಕ್ ನನ್ನ ಕಡೆಯಿಂದ ಇಡೀ ನಮ್ಮ ಲ್ಯಾಂಡ್ ಲಾರ್ಡ್ ತಂಡಕ್ಕೆ ಆಲ್ ದ ವೆರಿ ಬೆಸ್ಟ್ ಹಾಗೆ ಈ ಸಿನಿಮಾ ರಿಲೀಸ್ ಆದಾಗ ಖಂಡಿತವಾಗ್ಲೂ ಹೇಳ್ತೀನಿ ನಮ್ಮ ಪ್ರೊಡ್ಯೂಸರ್ ಸತ್ಯಪ್ರಕಾಶ್ ಸರ್ ಹೇಳ್ದಂಗೆ ಈ ಸಿನಿಮಾ ಎಲ್ಲರೂ ಡಿಸಪಾಯಿಂಟ್ ಅಂತೂ ಆಗಲ್ಲ ಈ ಸಿನಿಮಾದಲ್ಲಿ ಒಂದು ವಿಷಯ ಇದೆ ಒಂದು ಪ್ರತಿಯೊಬ್ಬರಿಗೂ ಇಷ್ಟ ಆಗತ್ತೆ ಅಂತ ಭಾವಿಸ್ತೀನಿ ಅಂತ ಪದ ಯೂಸ್ ಮಾಡಲ್ಲ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗತ್ತೆ ಈ ಸಿನಿಮಾ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೋ ಇವಾಗ ಹೋಗ್ರಪ್ಪ ಇವಾಗ ಹೋಗ್ರಿ ಧನ್ಯವಾದಗಳು ಮೇಡಮ್ ನಿಮಿಷ ಒಂದ್ ನಿಮಿಷ ನಾನು ವೇದಿಕೆ ಮೇಲೆ ಬಂದ ತಕ್ಷಣ ಪ್ರತಿಯೊಬ್ಬರಿಗೂ ರಾಜ್ಯೋತ್ಸವದ ವಿಷಸ್ ನಾನು ತಿಳಿಸ್ಲಿಲ್ಲ ಬಿಕಾಸ್ ನವೆಂಬರ್ ಒಂದನೇ ತಾರೀಕು ನಾನು ಆಲ್ರೆಡಿ ಒಂದು ಒಂದು ವಿಡಿಯೋದಲ್ಲಿ ನಾನು ಹೇಳಿದೆ ನವೆಂಬರ್ ಒಂದಕ್ಕೆ ಮಾತ್ರ ನಮ್ಮ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡೋದು ಭಾವಿಕ ಹೇಳ್ಕೊಳ್ಳೋದು ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳೋದಲ್ಲ ಮೂ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಮ್ಮ ನಾವು ಕನ್ನಡದವರಾಗಿ ಪ್ರತಿ ದಿನ ನಾವು ಸೆಲೆಬ್ರೇಟ್ ಮಾಡುವಂಥದ್ದು ಈ ಒಂದು ದಿನ ಹಾಗೇನೆ ನಾನು ನನ್ನ ವಿಷಯಸ್ ಹೊರ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಬಂದು ನಮ್ಮ ಭಾಷೆನ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ಮಾತಾಡ್ತಿರೋರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಥ್ಯಾಂಕ್ ಯು